ಎಲ್ರಿಗೂ ನಮಸ್ಕಾರ. ನಾನು ಮನೀಷಾ ಕಂದ್ಕೂರ್. ಆಮ್, ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇದು ನನ್ನ ಫಸ್ಟ್ ಫಿಲ್ಮ್. ಸೊ ನನಗೆ ತುಂಬ ತುಂಬ ಖುಷಿ ಆಗ್ತಾಯಿದೆ. Thank you all for coming today. ಇವತ್ತು ನಾವು ನಮ್ಮ ಲವ್ ಸಾಂಗ್ ನಾನೇ ನೀನಂತೆ ಲಾಂಚ್ ಮಾಡ್ತಾ ಇದ್ದೀವಿ. ಅರ್ಜುನ್ ಜನ್ಯ ಸರ್ ಅವರು ಈ ಸಾಂಗ್ನ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಅದ್ರ ತಕ್ಕನಂತೆ ಸಿದ್ ಶ್ರೀರಾಮ್ ಸರ್ ಅವರು ಈ ಸಾಂಗ್ನ ತುಂಬ ಚೆನ್ನಾಗಿ ಹಾಡಿದ್ದಾರೆ. So thank you to the both of them. Special thanks to Lahari Mahesh. ಅವ್ರ ವಾಯ್ಸಲ್ಲಿ ತುಂಬ ಮುಗ್ಧತೆ ಇದೆ. I am so happy you sang for us, so thank you. ಇದೇ ಸಾಂಗಲ್ಲಿ ನನ್ನ ಫಸ್ಟ್ ಲುಕ್ ಕೂಡ ಆಚೆ ಬರ್ತಾ ಇದೆ. ಸೊ ನನಗೆ ತುಂಬ ಖುಷಿನೂ ಆಗ್ತಾ ಇದೆ, ಜೊತೆಗೆ ಟೆನ್ಷನೂ ಆಗ್ತಿದೆ. <laughs> ಆಮ್, ಶಶಾಂಕ್ ಸರ್ ಜೊತೆ ಈ ಸಾಂಗ್ ಶೂಟಿಂಗ್ ತುಂಬ ಈಸಾಗಿತ್ತು. Thank you for the great experience. And Krishna sir ಜೊತೆ I think we had a lot of fun working on the song, so thank you so much. I think ನಾವು ಈ ಸಾಂಗ್ನ ಮಾಡುವಾಗ ಎಂಜಾಯ್ ಮಾಡಷ್ಟೇ ನೀವು ಎಲ್ಲರೂ ಸಾಂಗ್ ನೋಡಿ ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ನಮ್ಮ ಸಿನಿಮಾ ಥಿಯೇಟರಿಗೆ ಬಂದು ನೋಡ್ತೀರಾ ಅಂತ ಆಶಿಸ್ತಿದ್ದೀನಿ. ನನ್ನ ಪರ್ಫಾರ್ಮೆನ್ಸ್ನು ಮತ್ತು ನಮ್ಮ ಸಿನಿಮಾನು ಎಂಜಾಯ್ ಪಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. So thank you so much.
Thank you, thank you so much. And ತುಂಬ ಜನ ಹೇಳ್ತಿದ್ರು, ಅಂದರೆ ಈ ಲುಕ್ ತುಂಬ ಚೆನ್ನಾಗಿದೆ, ತುಂಬ ಇದನ್ನೇ ಕ್ಯಾರಿ ಮಾಡಿ ಅಂತ ನಮ್ಮ ಪ್ರೊಡ್ಯೂಸರ್ಗಳು ಹೇಳ್ತಾ ಇದ್ರು. ನೆಕ್ಸ್ಟ್ ಯಾವುದೇ ಸಿನಿಮಾಗಳಾದ್ರಲ್ಲಿ ನಾನೇ ನನಗೇನೆ ಅಂದರೆ ಈ ಲುಕ್ ರಿಪೀಟ್ ಮಾಡೋದು ಕಷ್ಟ ಆಗ್ಬೋದು. May be Shashank sir next ಮಾಡಿದ್ರೆ ಇನ್ನೊಂದು ಹೊಸ ಲುಕ್ ಯಾರು ಕೊಡ್ತಾರೋ ಗೊತ್ತಿಲ್ಲ ಈಗ. ಅಂದರೆ ತುಂಬ ಎಲ್ಲರೂ ತುಂಬ ಇಷ್ಟಪಟ್ಟಿದ್ದಾರೆ ಇಲ್ಲ ಈ ಬ್ರ್ಯಾಟ್ ಲುಕ್ನ. ನನಗೆ ತುಂಬ ಹೊಸ ಅದು, ಯಾಕಂದರೆ ನನಗೂ ಲಾಸ್ಟ್ ಟೈಮ್ ಕೌಶಲ್ಯದಲ್ಲಿ ಒಂದು ತುಂಬ ಒಂದು ವಿಭಿನ್ನವಾದ ಒಂದು ಗೆಟಪಲ್ಲಿ ಕೊಟ್ಟಿದ್ರು. ಸೊ ಅಗೇನ್ ಬ್ರ್ಯಾಟಲ್ಲಿ ಒಂದು ಕಂಪ್ಲೀಟ್ಲಿ ಒಂದು ಡಿಫ್ರೆಂಟ್ ಅವತಾರದಲ್ಲಿ ತಂದಿದ್ದಾರೆ. ತುಂಬ ಅದ್ಭುತವಾದ ಸಾಂಗ್ ಇದು. ಇನ್ಫ್ಯಾಕ್ಟ್ ಶಶಾಂಕ್ ಸರ್ ನನಗೆ ಆ, ಈ ಎಸ್ಪೆಷಲಿ ಈ ಸಾಂಗ್ ಪ್ಲೇಸ್ಮೆಂಟಲ್ಲಿ ಒಂದು ಮೂರ್ನಾಲ್ಕು ಟ್ಯೂನ್ ಕೇಳಿಸಿದ್ರು. ಅದರಲ್ಲಿ ಫಸ್ಟ್ ನನಗೆ ಕೇಳಿದಾಗಲೇ ಅಂದೆ, ಸರ್ ಟ್ಯೂನ್ ತುಂಬ ಚೆನ್ನಾಗಿದೆ, ಇದು ಪಕ್ಕಾ ಹಿಟ್ಟಾಗುತ್ತೆ ಇದು, ಆ, ಇದನ್ನ ಇಟ್ಕೊಂಡು ಇದನ್ನ ಇಟ್ಕೊಂಡು ಅಂತ ತುಂಬ ನಾವು ತುಂಬ ಡಿಸ್ಕಷನ್ ಆಗಿತ್ತು. ಒಂದು ಎರಡು ಮೂರು ಟ್ಯೂನ್ ಕೊಟ್ಟಿದ್ರು ಬೇರೆ ಬೇರೆ ಥರದ್ದು. ಈ ಟ್ಯೂನು ಒಂಥರ ಕೇಳ್ತಿದ್ದಂಗೆ ಒಂದು ಅದೊಂದು ಗೆದ್ದೆ ಗೆಲ್ಲುತ್ತೆ ಅನ್ನೋ ಒಂದು ವೈಬ್ ಕೊಟ್ಟಿತ್ತು ನಮಗೆ. I think beautiful song and thank you Shashank sir. ಇಂಥ ಒಂದು ಅದ್ಭುತವಾದ ಸಾಂಗ್ನ, ಎಸ್ಪೆಷಲಿ ಎಲ್ಲ ಫಿಲಮಲ್ಲಿ ಸಾಂಗ್ಗಳು ಚೆನ್ನಾಗೇ ಇರುತ್ತೆ ಅವ್ರದ್ದು. ಸೊ ತುಂಬ ಒಂದು ಅದ್ಭುತವಾದ ಸಾಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ನನಗೆ ವಿಜುವಲ್ಸ್ ನಾನು ನೋಡ್ತಾ ಇರೋದು ಸಾಂಗಲ್ಲಿ. ನಾನು ಈಗ ಕೂತ್ಕೊಂಡು ನೋಡ ನೋಡ ಅಂದರೆ ಅವಾಗ ಶೂಟ್ ಮಾಡುವಾಗ ಅಷ್ಟು ಗೊತ್ತಾಗಲಿಲ್ಲ. ಈಗ ದೊಡ್ಡ ಸ್ಕ್ರೀನಲ್ಲಿ ನೋಡ್ತಾ ನಮ್ಮ ಅಭಿಲಾಷ್ ಕಲಿತಿ ಅವ್ರ ವರ್ಕ್ ತುಂಬ ಅದ್ಭುತವಾಗಿದೆ ಇದರಲ್ಲಿ. ಎಲ್ಲಿದ್ದಾರೆ ಗೊತ್ತಿಲ್ಲ ಈಗ. ತುಂಬ ಅಂದರೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅಂದರೆ ಕಲರ್ಸ್ ಅದೆಲ್ಲ ಅಬ್ಸರ್ವ್ ಮಾಡ್ತಾ ಇದೆ, ವಿಜುವಲಿ ನೆಕ್ಸ್ಟ್ ಲೆವೆಲ್ ಕಾಣಿಸ್ತಾ ಇದೆ. ಸೊ ನಾನು ನಾನೇ ವೆಯ್ಟ್ ಮಾಡ್ತೀನಿ ಆ್ಯಕ್ಚುಲಿ ಒಂದು final output, final full song ನೋಡೋದಕ್ಕೆ. ಆ್ಯಂಡ್ ಕಾಸ್ಟ್ಯೂಮ್ಸ್ ಬಗ್ಗೆನೂ ತುಂಬ ಮಾತಾಡ್ತಾ ಇದ್ರು.
ನಮ್ಮ ಶಶಾಂಕ್ ಸರ್ ಎಸ್ಪೆಷಲಿ ಇದಕ್ಕೆ ಬ್ರ್ಯಾಟ್ಗೆ ಬೇರೆ ಥರ ಕಾಸ್ಟ್ಯೂಮ್ಸ್ ಅಂತ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇದ್ದಾರೆ ಅಭಯ್ ಅಂತ. ಆ, ಪ್ರತಿಯೊಂದನ್ನು Varshini designer, I think entire credit ಅವ್ರಿಗೆ ಹೋಗ್ಬೇಕು. ನಾನು ಹೇಗೆ ಕಾಣಬೇಕು, ಪ್ರತಿಯೊಂದು ಗುಂಡಿನೂ ಬಂದು ಸರ್ ಗುಂಡಿ ಹಿಂಗೆ ಹಾಕೊಳ್ಳಿ ಸರ್, ಕಾಲರ್ ಮೇಲಿರಬೇಕು, ಸೊ ಪ್ರತಿಯೊಂದನ್ನು ಹೇಳ್ತಾ ಬಂದರು. ಆ್ಯಂಡ್ ಕಂಪ್ಲೀಟ್ ಕ್ರೆಡಿಟ್ ಅವ್ರದ್ದು. ನಾವು ಜಸ್ಟ್ ಸುಮ್ಮನೆ ಹೋಗಿ ನಮ್ದು ಒಂದೇ ಕೆಲಸ ಏನಂದ್ರೆ ಸ್ನಾನ ಮಾಡ್ಕೊಂಡು ಶೂಟಿಂಗ್ ಹೋಗೋದಷ್ಟೇ. ಮಿಕ್ಕಿದೆಲ್ಲ ಅವರೇ ರೆಡಿ ಮಾಡಿ ಈ ಥರ ಕಾಣಿಸ್ಬೇಕು, ಒಂದು ಹೇರ್ ಸ್ಟೈಲ್ ಆಗ್ಬೋದು, ಪ್ರತಿಯೊಂದು ಡೀಟೇಲಿಂಗ್ ಅವ್ರು ಮಾಡಿದ್ದಾರೆ. ಆ್ಯಂಡ್ ಕಲೆ ಮಾಸ್ಟರ್ಗೆ thank you so much sir. ತುಂಬ ಅದ್ಭುತವಾಗಿ ಅದನ್ನು ತೆರೆ ಮೇಲೆ ತಂದಿದ್ದಾರೆ ಇದನ್ನು ಎಂಟೈರ್ ಸಾಂಗ್. ಆ್ಯಂಡ್ ಈ ಪ್ರೊಡಕ್ಷನ್ ನಿಮಗೆ ನೋಡಿದ್ರೆ ಕಾಣಿಸ್ತಾ ಇದೆ, ಒಂದು ರಿಚ್ನೆಸ್ ಆಗ್ಬೋದು, ಒಂದು ಐದು ಲ್ಯಾಂಗ್ವೇಜ್ ಥರ. It's not a joke. Manju ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಡಾಲ್ಫಿನ್ ಎಂಟರ್ಟೈನ್ಮೆಂಟ್ಗೆ I think ತುಂಬ ಅಂದರೆ ತುಂಬ ಒಂದು ಪ್ಯಾಷನ್ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ. ನಿಮಗೆ ಅದು ಕಾಣ್ತಾ ಇದೆ, ನಿಮಗೆ ತೆರೆ ಮೇಲೆ ಕಾಣುತ್ತೆ. ಒಂದು ಎಲ್ಲೂ ನಿಮ್ಗೆ ಕಾಂಪ್ರಮೈಸೇ ಆಗಿಲ್ಲ ಈ- ಈ ಚಿತ್ರ. ನಾನು ಕಂಪ್ಲೀಟ್ ಶೂಟ್ ಮಾಡ್ಕೊಂಡು ಬಂದಿದ್ದೀವಲ್ಲ, ಎಲ್ಲೂ ಒಂದು ದಿನನೂ ಒಂದು ಫ್ರೇಮು ಕಾಂಪ್ರಮೈಸ್ ಆಗದೆ ಇರೋಂಥ ಚಿತ್ರ ಇದು. ಸೊ ತುಂಬ ಡೀಟೇಲಿಂಗ್ ಆಗಿ ಐದು ಲ್ಯಾಂಗ್ವೇಜಲ್ಲಿ ಒಂದು ತೊಗೊಂಡೋಗ್ತಾ ಇದೀವಿ ಅಂದಾಗ ಆಬ್ವಿಯಸ್ಲಿ ಮೇಕಿಂಗ್ ಆಗ್ಬೋದು, ಅಂದ್ರೆ ಕ್ಯಾಸ್ಟ್ ಮಾಡ್ತಿರೋಂಥ ಆರ್ಟಿಸ್ಟ್ಗಳಾಗ್ಬೋದು, ಸಾಂಗ್ಸ್ಗಳಾಗ್ಬೋದು, ಇವೆಲ್ಲ ಅದ್ಭುತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಡೆಫಿನೆಟ್ಲಿ ಇದೊಂದು ಅದ್ಭುತವಾದ ಸಾಂಗು. ಇನ್ನೊಂದು ಸಾಂಗು ಇದು ಕೂಡ ಇದೆ. ನೆಕ್ಸ್ಟ್ ಏನೋ ಪ್ರಾಬ್ಲಮ್ ಒಂದು ತಿಂಗಳಲ್ಲಿ ಬರುತ್ತೆ. ಅದು ನನ್ನ ಮಗಳು ಫೇವ್ರೇಟ್ ಆಗ್ಬಿಟ್ಟಿದೆ. ಮೊನ್ನೆ ಅದು ಮೊನ್ನೆ ಶೂಟ್ ಮಾಡಿದ್ವಿ ಆ ಸಾಂಗ್ನ, ಅದನ್ನೊಂದು ನೂರು ಸತಿ ಕೇಳಿದೆ ನನ್ನ ಮಗಳು.
ನಾನು ಅದೇ ಕೇಳೋಣ ಅನ್ಕೊಂಡೆ ಕೃಷ್ಣ ಸರ್, ಈಗ ಬ್ರಾಟ್ ಟೀಸರ್ಗೆ ಪುಟಾಣಿ ಪರಿ ಗ್ರೀನ್ ಸಿಗ್ನಲ್ ಕೊಟ್ಟಾಗಿತ್ತು. ಈ ಹಾಡನ್ನ ಏನಾದ್ರೂ ನೀವು ಡೆಡಿಕೇಟ್ ಮಾಡಿದ್ದೀರಾ ಅಥವಾ ಮುಂದಿನ ಸಾಂಗ್ ಆಲ್ರೆಡಿ ಹಾಡ್ತಿದ್ದೀರಾ?
ಅದು ಡ್ಯಾನ್ಸ್ ನಂಬರ್ ಅಲ್ಲ, ಅದು ಡ್ಯಾನ್ಸ್ ಮಾಡ್ತಿರೋದಕ್ಕೆ ನೋಡ್ತಾ ಇದೆ ಅದು. ಅದು ಬೇರೆ ಹುಡುಗಿ ಜೊತೆ ಬೇರೆ ಡ್ಯಾನ್ಸ್ ಮಾಡ್ತಾ ಇದ್ದೀನಿ. ಯಾ ನಮ್ಮ ಅಮ್ಮನ ಬಿಟ್ಟು ಇನ್ನೊಬ್ರ ಜೊತೆ ಮಾಡ್ತಾ ಇದ್ದಾರೆ ಅಂತ ಆಕೆ ತುಂಬಾ ಕ್ಯೂರಿಯಸ್ ಆಗಿ ನೋಡ್ತಾ ಇದೆ ಅದು. So thank you, thank you.
Brat ಆಗೋದು ಈಸಿನಾ ಅಂತ, ರಾಮನಿಂದ ಬ್ರಾಟ್ ವರ್ಗು ಜರ್ನಿ.
ಅಂದ್ರೆ ನನಗೆ ಈ ರಾಮ್ ತುಂಬಾ ಹತ್ತಿರವಾದ ಕ್ಯಾರೆಕ್ಟ್ರು ನಾನು ಇದ್ರಲ್ಲಿ ಮಾಡಿದ್ದು. ಬಟ್ ಇದು ನನ್ನ ಟೋಟಲಿ ಆಪೋಸಿಟ್ ಕ್ಯಾರೆಕ್ಟ್ರು. ಅದು ಗೊತ್ತಿಲ್ಲ ಶಶಾಂಕ್ ಸರ್ ಹೆಂಗ ಈ ಥರದೊಂದು ಕ್ಯಾರೆಕ್ಟರ್ ಉಳಿತು ಅಂತ. ಅವರು ಆ್ಯಕ್ಚುಲಿ ಡಿಸೆಂಟಾಗಿ ಇರ್ತಾರೆ, ಬಟ್ ಕ್ಯಾರೆಕ್ಟರ್ ಹಂಗೆ ಬರ್ದಿದ್ದಾರೆ.
ಅವ್ರು ಬಂದ್ಮೇಲೆ ಕೇಳ್ತೀನಿ ಅವ್ರ ಕಾಲೇಜ್ ಡೇಸ್ ಅಲ್ಲಿ ಹೇಗಿದ್ರು ಅಂತ. Okay, ಡಾರ್ಲಿಂಗ್ ಕೃಷ್ಣ sir.
May veins ಒಳಗಡೆ ಹೋಗುವಂಥ ಒಂದು ಮೆಲಡಿ ಟ್ಯೂನ್ ಇದು. ತುಂಬ ನಾನು ನನ್ನ ಕೆರಿಯರಲ್ಲಿ ಯಾವ ಯಾವ ಸಾಂಗಿಗೂ ಇಷ್ಟೊಂದು ನಾನು ಟೈಮ್ ತೊಗೊಂಡಿರಲಿಲ್ಲ. ಆಲ್ಮೋಸ್ಟ್ ಅಂದರೆ ನಾವು ಕಂಪೋಸಿಂಗ್ ಶುರು ಮಾಡಿದ್ರೆ ಒಂದು ಎರಡು ತಿಂಗಳು, ಮೂರು ತಿಂಗಳು ಮ್ಯಾಕ್ಸಿಮಮ್. ಒಂದು ಎರಡು ಎರಡು ಟ್ಯೂನು, ಮೂರು ಟ್ಯೂನನ್ನು ಆಪ್ಷನ್ ಆಗಿ ತೊಗೊಳ್ತೀನಿ ಅಷ್ಟೇ ನಾನು. ಅಷ್ಟರೊಳಗಡೆ ಕೊಟ್ಬಿಡ್ತಾರೆ ಯೂಶ್ವಲಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ಸ್ ಎಲ್ಲರೂ. ಅದರಲ್ಲೂ ಅರ್ಜುನ್ ಎಕ್ಸ್ಪರ್ಟು, ನನಗೆಲ್ಲ ಹಿಟ್ ಸಾಂಗ್ಗಳನ್ನೇ ಕೊಟ್ಟಿರೋದು. ಬಟ್ ಇದು ಸ್ವಲ್ಪ ತುಂಬ ನನ್ನ ಎಕ್ಸ್ಪೆಕ್ಟೇಷನ್ನೇ ತುಂಬ ಮೇಲಿತ್ತು. ಸೊ ಹಾಗಾಗಿ ಒಂದು ಸಿಕ್ಸ್ ಮಂತ್ಸು ಈ ಸಾಂಗಿಗೆ ಪ್ರಾಸೆಸ್ ಆಗಿರೋದು. ಅಂದರೆ ಒಂದು ಸಿಕ್ಸ್ ಮಂತ್ಸಲ್ಲಿ ಒಂದು ಟೆನ್ ಸಿಟ್ಟಿಂಗ್ಸ್ ಆಗಿದೆ ಅರ್ಜುನ್ಗೂ ನನಗೂ. ಟೆನ್ ಸಿಟ್ಟಿಂಗ್ಸಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ಟ್ಯೂನ್ ಕೊಟ್ಟಿದ್ದಾರೆ ಆ, ಅರ್ಜುನ್ ಅವರು ಈ ಪರ್ಟಿಕ್ಯುಲರ್ ಸಿಚುವೇಶನ್ಗೆ.
ಹದಿನೈದು ಟ್ಯೂನ್ಗಳಲ್ಲಿ ನನಗೆ ಸಮಾಧಾನ ಆಗದಲ್ಲೇ ಫೈನಲ್ ಆಗಿ ನಾನು ನನಗೆ ಸಮಾಧಾನ ಆಗಿ ಈ ಟ್ಯೂನ್ ಓಕೆ ಅಂತೇಳಿ ಫ್ರೀಸ್ ಮಾಡಿರೋ ಟ್ಯೂನನ್ನೇ ನೀವೀಗ ಸಾಂಗ್ ಆಗಿ ಕೇಳ್ತಾ ಇದ್ದೀರಾ. ಮತ್ತು ಇದನ್ನು ಎಸ್ಪೆಷಲಿ ನಾವು ಕಂಪೋಸ್ ಮಾಡುವಾಗಲೇ ಫಿಕ್ಸ್ ಆಗಿದ್ವಿ, ಶ್ರೀ ಶ್ರೀರಾಮ್ ಅವ್ರ ಕೈಲೇ ಆಡಿಸ್ಬೇಕು ಅಂತ. ಆಬ್ವಿಯಸ್ಲಿ ಅವ್ರಿಗೋಸ್ಕರ ಅಂತಲೇ ಕಂಪೋಸ್ ಮಾಡಿದಂಥ ಟ್ಯೂನು. ಯಾಕೆಂದರೆ ಸಿದ್ಧ ಅವ್ರ ವಾಯ್ಸು ಎಲ್ಲ ರೀತಿಯ ಇದಕ್ಕೂ ಸೂಟ್ ಆಗಲ್ಲ, ಅವ್ರಿಗೆ ಅವ್ರದ್ದೇ ಆದ ಒಂದು ಸ್ಟೈಲ್ ಇದೆ, ಆ ಸ್ಟೈಲಲ್ಲೇ ಟ್ಯೂನ್ ಇದ್ರೇ ಲೈಕಬಲ್ ಆಗೋದು. ಹಾಗಾಗಿ ಅದು ಮುಂಚೆನೇ ಫಿಕ್ಸ್ ಆಗಿದ್ವಿ, ಕನ್ನಡ ಮತ್ತು ತೆಲುಗು ಎರಡು ಭಾಷೆಯಲ್ಲಿ ಶ್ರೀ ಶ್ರೀರಾಮ್ ಅವ್ರು ಆಡಬೇಕು ಅನ್ನೋದು ನನ್ನ ಆಸೆ ಆಗಿತ್ತು. ಹಾಗಾಗಿ ಅವ್ರನ್ನೇ ತಲೆಯಲ್ಲಿ ಇಟ್ಕೊಂಡು ಕಂಪೋಸ್ ಮಾಡಿದಂಥ ಹಾಡು. ಮತ್ತು ಟ್ಯೂನು ಅದೆಲ್ಲ ಓಕೆ, ಬಟ್ ಈ ಸಾಂಗ್ಗೆ ನಾನು ಅಂದ್ಕೊಂಡಿರಲಿಲ್ಲ. ಈ ಸಾಂಗ್ಗೆ ಆಗಿರೋ ಖರ್ಚು ಒಂದು ಒಂದು ಸೆಕೆಂಡು ನಾನೇ ಗಾಬರಿ ಆಗ್ಬಿಟ್ಟಿದ್ದೆ. ಅಂದರೆ ನಾವು ಮಾಡ್ತಾ ಹೋದ್ವಿ ಅಷ್ಟೇ ಸಾಂಗನ್ನು. ಟ್ಯೂನ್ ಆಯಿತು, ಅದಾದಮೇಲೆ ಪ್ರೋಗ್ರಾಮಿಂಗ್ ಆಯಿತು, ಅದಾದಮೇಲೆ ಲೈವ್ ಇನ್ಸ್ಟ್ರೂಮೆಂಟ್ಸ್ ಆಯಿತು, ಅದಾದಮೇಲೆ ಸಿಂಗರ್ಸ್ ಅಂತ ಆಯಿತು, ಎಲ್ಲ ಮುಗಿದು ಆ ಸಾಂಗ್ ಬಜೆಟ್ ನೋಡಿ ನಾನೇ ಒಂದು ಸಲ ಗಾಬರಿ ಆಗ್ಬಿಟ್ಟೆ. ಯಾಕೆಂದರೆ ಒಂದು ಸಿನಿಮಾನೇ ಮಾಡ್ಬೋದು ಈ ಸಾಂಗ್ ಆಗಿರೋ ಬಜೆಟಲ್ಲಿ. ಅಷ್ಟು ಬಜೆಟು ಅಂದರೆ ಇದು ಡಿಮ್ಯಾಂಡ್ ಮಾಡ್ತಾ ಹೋಯ್ತು ಈ ಸಾಂಗು. ಕಂಪೋಸ್ ಮಾಡಿದ್ಮೇಲೆ ಈಗೇನು ನಿಮಗೆ ಆ ಸೌಂಡಿಂಗ್ ಕೇಳ್ತಾ ಇದ್ದಲ್ಲ, ಅದಕ್ಕೆಲ್ಲ ಆ ವೈಲಿನ್ಸು ಮತ್ತು ಆ ಸ್ಟ್ರಿಂಗ್ ಸೆಕ್ಷನ್ನು ಮತ್ತು ಆ ಲೈವ್ ಇನ್ಸ್ಟ್ರೂಮೆಂಟ್ಸು ಅದೆಲ್ಲ ಯೂಸ್ ಮಾಡಿರೋದು ತುಂಬ ಅನ್ಬಿಲಿಯಬಲ್ ಆಗಿ ಯೂಸ್ ಮಾಡಿದ್ದಾರೆ. ಮತ್ತು ಅಷ್ಟೇ ಚೆನ್ನಾಗಿ ಮಿಕ್ಸ್ ಮಾಡಿದ್ದಾರೆ. ನಮ್ಮ ಮೊನ್ನೆ ಮಿಕ್ಸ್ ಮಾಡಿದಂಥ ಮಾಸ್ಟರ್ ಮಾಡಿದಂಥ ಇಂಜಿನಿಯರ್ ಹೇಳ್ತಾ ಇದ್ರು, ನಂದು ನನ್ನ ಸ ಇದರ ಸಿಸ್ಟಮಲ್ಲಿ ಜಾಗನೇ ಇಲ್ಲ ಸರ್, ಅಷ್ಟೊಂದು ಟ್ರ್ಯಾಕ್ಸ್ ಇದೆ ಈ ಸಾಂಗಲ್ಲಿ, ತುಂಬ ಹೋಗ್ಬಿಟ್ಟಿದೆ ಈ ಸಾಂಗ್, ನಾನು ಡೆಲಿವರಿ ಕೊಟ್ಟರೆ ಸಾಕು, ನನಗೆ ಬೇರೆ ಪಿಕ್ಚರ್ ಕೆಲಸ ಮಾಡೋಕ್ಕೆ ಜಾಗನೇ ಇಲ್ಲ ಅಂತ. ಸೊ ಅಷ್ಟೊಂದು ಎಫರ್ಟು ಅರ್ಜುನ್ ಅವರು ಹಾಕಿದ್ದಾರೆ ಈ ಸಾಂಗಿಗೆ. ಮೊನ್ನೆ ನಮ್ಮ ಶ್ಯಾಮ್ ಅವರು, ಅವರ ಆಡಿಯೋ ಕಂಪ್ನಿಯವರು ಅಷ್ಟೇ, ಬೇಗ ಕೊಡಿ ಬೇಗ ಕೊಡಿ ಸಾಂಗ್ ಅಂತ ಕೇಳ್ತಾ ಇದ್ರು. ಲಾಸ್ಟ್ ಇನ್ನೇನು ಮಾಸ್ಟರಿಂಗ್ ಆಗೋ ಟೈಮಲ್ಲಿ ಮತ್ತೆ ಒಂದು ಅಡಿಷನ್ ಮಾಡಿದ್ರು, ಇನ್ನೊಂದು ಏನೋ ಒಂಚೂರು ಇನ್ನೊಂದು ಸ್ವಲ್ಪ ಒಂದು ಕೋರಸನ್ನು ಫಿಲ್ ಮಾಡಿದ್ರೆ ಇನ್ನೊಂಚೂರು ಬೆಟರ್ ಆಗುತ್ತೆ ಅಂತೇಳಿ ಲಾಸ್ಟ್ ಮಿನಿಟಲ್ಲಿ ಅಲ್ಲಿವರೆಗೂ ಅಂದರೆ ಅಷ್ಟು ಡೆಡಿಕೇಟೆಡ್ ಆಗಿ ಈ ಸಾಂಗನ್ನು ಮಾಡಿದ್ದಾರೆ ಅರ್ಜುನ್. ಎಲ್ಲ ಕ್ರೆಡಿಟು ನನ್ನ ಪ್ರಕಾರ ಈ ಸಾಂಗ್ನ ಈಗೇನು ಕೇಳ್ತಾ ಎಲ್ಲ ಕ್ರೆಡಿಟ್ ಅರ್ಜುನ್ಗೆ ಹೋಗಬೇಕು. ಜೊತೆಗೆ ಅವ್ರಿಗೆ ನನ್ನ ಮೇಲೆ ತುಂಬ ಪ್ರೀತಿ ಅರ್ಜುನ್ಗೆ ನಾನಂದರೆ ಬಿಟ್ಟಿದ್ವಿ, ಅವ್ರನ್ನ ತಲೆಯಲ್ಲಿ ಇಟ್ಕೊಂಡೆ ಕಂಪೋಸ್ ಮಾಡಿದ್ದು. ಬಟ್ ಫೀಮೇಲ್ ವಾಯ್ಸು ಯಾವುದು ಅನ್ನೋದು ನನಗೂ ಗೊತ್ತಿರಲಿಲ್ಲ. ಅರ್ಜುನ್ ಫಸ್ಟ್ ಅವ್ರು ಹೇಳಿದ್ದೆ, ಸರ್ ಸಿದ್ ಶ್ರೀರಾಮ್ ಆಡ್ತಾರೆ ಅಂದರೆ ಅದಕ್ಕೆ ಆ ಲೆವೆಲ್ಗೆ ಆ ಪಿಚ್ಚು ಅದೆಲ್ಲ ಸಿಗಬೇಕು, ಯಾಕೆಂದ್ರೆ ತುಂಬ ಬ್ರೈಟ್ ಆಗಿರುವಂಥ ವಾಯ್ಸ್ ಅವ್ರದ್ದು, ಅದಕ್ಕೆ ಮ್ಯಾಚ್ ಆಗಬೇಕು ಫೀಮೇಲ್ ವಾಯ್ಸ್ ಕೂಡ ಅಂತಂದರೆ ಶ್ರೇಯ ಘೋಷಾಲ್ ಅಷ್ಟೇ ಅಂತ ಅಂದರು ಅವರು. ಫಸ್ಟ್ ಅವ್ರು ಅವ್ರ ಅವ್ರ ಮೈಂಡಲ್ಲಿ ಇದ್ದಿದ್ದೆ ಶ್ರೇಯ ಘೋಷಾಲ್ ಅವ್ರ ಕೈಲಿ ಆಡಿಸ್ಬೇಕು ಈ ಸಾಂಗನ್ನ ಅಂತ. ಆಲ್ರೆಡಿ ಬಜೆಟು ತುಂಬ ರಾಕೆಟ್ ಥರ ಮೇಲೆ ಹೋಗ್ಬಿಟ್ಟಿದೆ. ನೋಡಿ ಅರ್ಜುನ್, ಬೇರೆ ನಮ್ಮಲ್ಲೇ ಯಾರಾದ್ರೂ ಹುಡ್ಕೋಣ, ಅದೇ ಅದೇ ನೀವು ಕಾಂಪ್ರಮೈಸ್ ಆಗಿ ವಾಯ್ಸಲ್ಲಿ ಕಾಂಪ್ರಮೈಸ್ ಆಗಬೇಡಿ, ಬಟ್ ನಮ್ಮಲ್ಲೇ ಯಾರಾದರೂ ನೋಡೋಣ ನಾವು ಅಂತ ಎಲ್ಲ ಹೇಳ್ತಿದ್ದೆ. ತುಂಬ ತುಂಬ ಟ್ರಯಲ್ ಆ್ಯಂಡ್ ಎರರ್ ಆಗಿದೆ. ವಾಯ್ಸ್ಗಳಿಗೆ ತುಂಬ ಜನನ ಕೈಲಿ ಆಡಿಸಿದ್ದೀವಿ. ಬಟ್ ಎಲ್ಲೋ ಒಂದು ಕಡೆ ಫೈನಲ್ ಆಗಿ ಮತ್ತೆ ನಾವು ಶ್ರೇಯಾ ಘೋಷಾಲ್ ಅವ್ರ ಹತ್ರಕ್ಕೆ ಹೋಗ್ಬೇಕಾದಂಥ ಪರಿಸ್ಥಿತಿ ಬರುತ್ತೇನೋ ಅಂತ ನನಗೆ ಸ್ವಲ್ಪ ಒಳಗಡೆನೆ ಒಂದು ಟೆನ್ಷನ್ ಇತ್ತು. ಪಾಪ ನಮ್ಮ ಪ್ರೊಡ್ಯೂಸರ್ ಓಕೆ ಅಂತ ಹೇಳ್ಬಿಟ್ಟಿದ್ರು, ಪರವಾಗಿಲ್ಲ ಸರ್, ಏನು ಮಾಡೋಕ್ಕಾಗಲ್ಲ. ನಮ್ದೇನಂದರೆ ಒಂದು ಸ್ವಲ್ಪ ಅಲ್ವಾ ಆಡೋದು, ಫುಲ್ ಸಾಂಗ್ ಅವರೊಬ್ಬರೇ ಆಡೋದಾಗಿದ್ರೆ ಓಕೆ, ಸ್ವಲ್ಪ ಅಲ್ವಾ ಅಂತ. ಓಕೆ ಸರ್, ಏನು ಮಾಡೋಕ್ಕಾಗಲ್ಲ, ಈಗ ಅವರೇ ಬೇಕು ಅಂದರೆ ಅವ್ರ ಕೈಲಿ ಆಡ್ಸೋಣ ಅಂತಲೇ ಪ್ರೊಡ್ಯೂಸರ್ ಫಿಕ್ಸ್ ಆಗಿದ್ರು. ಆವಾಗ ಅರ್ಜುನ್ ಅವರು ಒಂದು ಗುಡ್ ನ್ಯೂಸ್ ಕೊಟ್ಟರು, ಸರ್ ಏನು ಟೆನ್ಷನ್ ಮಾಡ್ಕೋಬೇಡಿ, ನೀವೇನು ಕೇಳಿದ್ರಲ್ಲ ಆ ಥರ ಒಂದು ಒಂದು ವಾಯ್ಸು ಈಗ ಕನ್ನಡದಲ್ಲೇ ಹುಡುಕಿಟ್ಟಿದ್ದೀನಿ ನಾನು ಅಂದರು. ಯಾರು ಹೊಸ ಸಿಂಗರು ಅಂದರು. ಹೊಸ ಸಿಂಗರ್ ಅಂದರೆ ಹೊಸ ಸಿಂಗರು ಹುಡುಕಿಟ್ಟಿದ್ದೀನಿ ಅಂತ ಇದ್ದಾರಲ್ಲ ಅಂದರೆ, ಆಮೇಲೆ ಸ್ಟುಡಿಯೋಗೆ ಬನ್ನಿ, ನಾನು ಅಲ್ಲೇ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ ನಿಮಗೆ, ಅವಳು ನೆಕ್ಸ್ಟ್ ಕನ್ನಡದ ಶ್ರೇಯಾ ಘೋಷಾಲ್ ಅಂತ ಅರ್ಜುನ್ ಅವರೇ ಹೇಳಿದ್ದು ನನಗೆ. So I was very curious, ಯಾರಪ್ಪ ನೆಕ್ಸ್ಟು ಕನ್ನಡದ ಶ್ರೇಯಾ ಘೋಷಾಲ್ ಅಂತ. ಆನೆಸ್ಟ್ಲಿ ಹೇಳ್ಬೇಕಂದ್ರೆ ಪುಟ್ಟ, ನಾನು ಯಾವತ್ತೂ ಆ ಶೋನಲ್ಲಿ ನಿನ್ನ ನೋಡೇ ಇರಲಿಲ್ಲ. ಸರಿಗಮಪ ಶೋ ನಮ್ಗೆ ಅಷ್ಟು ಟೈಮ್ ಇರಲ್ಲ, ಹಾಗಾಗಿ ಆ ಶೋನಲ್ಲಿ ನೋಡಿರಲಿಲ್ಲ, ನನಗೇನು ಗೊತ್ತಿರಲಿಲ್ಲ. ಆ ಸ್ಟುಡಿಯೋಗೆ ಹೋದ್ಮೇಲೆ ಎಲ್ಲಿ ಸಿಂಗರ್ ಅಂದರೆ ಈ ಮಗುನ ಇಂಟ್ರೊಡ್ಯೂಸ್ ಮಾಡಿ ನಾನು ಗಾಬರಿ ಆಗ್ಬಿಟ್ಟೆ. ಗಾಬರಿ ಆಗಿ ಆಮೇಲೆ ಅವಳನ್ನೇ ಕೇಳಿದೆ, ಅವ್ರ ಪೇರೆಂಟ್ಸ್ನ ಕೇಳಿದೆ, ಏನು ನಾನು ಮೋಸ್ಟ್ಲಿ ನೋಡೋಕ್ಕೆ ಫಿಸಿಕಲಿ ಸ್ವಲ್ಪ ವೀಕ್ ಇರಬೇಕು, ಮೋಸ್ಟ್ಲಿ ದೊಡ್ಡ ಹುಡುಗಿನೇ ಇರಬೇಕು ಅಂತ ಅಂದ್ಕೊಂಡಿದ್ದೆ ನಾನು, ಒಂದು ಇಪ್ಪತ್ತು ವರ್ಷ ಇರೋ ಅಟ್ಲೀಸ್ಟ್ ಅಂತ. ಆಮೇಲೆ ಗೊತ್ತಾಗಿದೆ ಯಾಕೆ ಇನ್ನೂ ಹದಿನಾಲ್ಕು ವರ್ಷ ಅಂತ. ಸೊ ಈಗ ಕ್ರಿಕೆಟ್ನಲ್ಲಿ ಫೋರ್ಟೀನ್ ಇಯರ್ ಸೆನ್ಸೇಷನ್ ಕ್ರಿಕೆಟಲ್ಲಿ ಒಬ್ರು ಇದ್ದಾರೆ ಈಗ, ವೈಭವ್ ಸೂರ್ಯವಂಶಿ ಅಂತ. ಲಾಸ್ಟ್ I P L ಅಲ್ಲಿ ಧೂಮ್ ಧಾಮ್ ಮಚಾಕ್ಬಿಟ್ರಲ್ಲ, ಆ ಥರ ನಮ್ಮ ಈ ಸಿಂಗಿಂಗ್ ಕ್ಷೇತ್ರದಲ್ಲಿ ಸೆನ್ಸೇಷನ್ನು ನಮ್ಮ ಲಹರಿ ಅವರು. ಸೊ ಕಂಗ್ರ್ಯಾಚುಲೇಷನ್ಸ್ ಪುಟ್ಟ, ತುಂಬ ಒಳ್ಳೆ ಹಾಡು ಸಿಕ್ಕಿದೆ. ಬೇರೆ ಬೇರೆ ಮಾಡ್ಬೋದಿತ್ತು, ಬಟ್ ಬೇಡ ಅಂತ ನಾನು ಅದನ್ನೇ ಬಿಡ ಬಿಡಬೇಕು ಅಂತ ಡಿಸೈಡ್ ಮಾಡಿ ಅದನ್ನೇ ಇಟ್ಟಿದ್ದೀನಿ. ಎಲ್ಲ ಭಾಷೆನಲ್ಲೂ ನಮ್ಮ ಅಣ್ಣ ಅವ್ರದ್ದು ಕ್ಲಿಪ್ಪೇ ಬರಬೇಕು ಅನ್ನೋದು ನನ್ನ ಪರ್ಸನಲ್ ವೈಯಕ್ತಿಕವಾದಂಥ ಆಸೆ. ಹಾಗಾಗಿ ಅದನ್ನೇ ರಿಟೈನ್ ಮಾಡಿದ್ದೀನಿ, ಎಲ್ಲ ಭಾಷೆಗೂ ಅದನ್ನೇ ರಿಟೈನ್ ಮಾಡಿದ್ದೀನಿ. ಯಾರು ಅಲ್ಲ, ಈಗ ಆ ಬ್ಯಾರಿಯರೇ ಇಲ್ವಲ್ಲ ಸರ್. ಆಮೇಲೆ ಅವ್ರು ಆ್ಯಕ್ಟ್ ಮಾಡಿದಾರೋ ಮಾಡಿಲ್ವೋ, ರಾಜ್ಕುಮಾರ್ ಅನ್ನೋ ಹೆಸರು ಇಡೀ ಇಂಡಿಯಾದಲ್ಲಿ ಎಲ್ಲರಿಗೂ ಗೊತ್ತು ಅಲ್ವಾ, ಮಾಡಿದ್ದಾರೆ ಮಾಡಿಲ್ಲ. ಆಮೇಲೆ ಈಗ ಈ ಜನ್ರೇಷನ್ಗೆ ಅದೆಲ್ಲ ಮರ್ತೋಗ್ಬಿಟ್ಟಿದೆ. ಅವ್ರು ಆ ಭಾಷೆ ಕಲಾವಿದರು, ಈ ಈ ಭಾಷೆ ಕಲಾ ಅವೆಲ್ಲ ಏನಿಲ್ಲ. ಇವತ್ತು ಎಲ್ಲರೂ ಒಂದು ಇಂಡಿಯಾದಲ್ಲಿ ಎಲ್ಲ ಆ್ಯಕ್ಟರ್ಗಳು ಒಂದೇ ಅಂತ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಅದು ಏನು ಮ್ಯಾಟ್ರ್ ಆಗಲ್ಲ ಅಂತ ನನ್ನ ಒಂದು ಒಪಿನಿಯನ್. ಎಲ್ಲ ಭಾಷೆಯಲ್ಲೂ ಅದೇ ಅದೇ ಕ್ಲಿಪ್ಸ್. ನಾನಿನ್ನ ಮರೆಯಲಾರೆ ಫಿಲಮ್ ಫುಟೇಜನ್ನು ನಾವು ಯೂಸ್ ಮಾಡಿರೋದು ಎಲ್ಲ ಭಾಷೆನಲ್ಲೂ ಅದೇ ಇರುತ್ತೆ. ಈಗ ಅದಕ್ಕೆ ಅದನ್ನೇ ರಿಲೀಸ್ ಮಾಡಿ, ಇಲ್ಲಾಂದರೆ ನಾವು ಬೇರೆ ಬೇರೆ ಭಾಷೆಗೆ ಬೇರೆ ಸಿನಿಮಾದ ಕ್ಲಿಪ್ಪಿಂಗ್ಸ್ ತೊಗೊಂಡು ಹಾಕ್ಬೋದಿತ್ತು. ಕಾನ್ಷಿಯಸ್ ಆಗಿ ಇಲ್ಲ, ನಾನು ಅದೇ ಇರಲಿ ಅಂತ ಬಿಟ್ಟಿದ್ದೀನಿ.
ನಿಮ್ಮ ಸಿನಿಮಾ ಶೂಟಿಂಗ್ ಕಂಪ್ಲೀಟ್ ಆಗಿ ಮುಗ್ದೋಗಿದೆ. ಸಿನಿಮಾ ಶೂಟಿಂಗು ಏನು ಬ್ಯಾಲೆನ್ಸ್ ಇಲ್ಲ, ಅಲ್ಲ ಕುಂಬಳಕಾಯಿ ಹೊಡೆದ್ಬಿಟ್ಟಿದ್ದೀವಿ. ಅಲ್ಲಿ ಮೊನ್ನೆ ಲಾಸ್ಟ್ ವೀಕ್ ಕುಂಬಳಕಾಯಿ ಹೊಡೆದಿದ್ದೀವಿ. ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇದೆ. ಅಂದರೆ ಅರ್ಜುನ್ ಅವ್ರ ಹತ್ರ ಹೋಗಿದೆ ಈಗ ಸಿನಿಮಾ. ರೀ ರೆಕಾರ್ಡಿಂಗ್ ಆಗಬೇಕು ಇನ್ನೊಂದು ಎರಡು ತಿಂಗಳು. ರೀ ರೆಕಾರ್ಡಿಂಗಿಗೆ ಒಂದು ಎರಡು ತಿಂಗಳು. ಅಂದರೆ ಈ ಸಿನಿಮಾ ಕಾಪಿ ರೆಡಿ ಆಗೋದಕ್ಕೇ ಆಲ್ಮೋಸ್ಟ್ ಸೆಪ್ಟೆಂಬರ್ ತಿಂಗಳಾಗುತ್ತೆ. ಅಕ್ಟೋಬರ್ ಅಥವಾ ನವಂಬರಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇದೆ. ಆ, ಅದು ನೋಡೋಣ. ಅವತ್ತು ಹಿಂದೆ ಮುಂದೆ ಸ್ವಲ್ಪ ಎಲ್ಲ ತುಂಬ ಸಿನಿಮಾಗಳು ಲೈನ್ ಅಪ್ ಇದೆ ಈಗ. ನಮ್ಮ ನಮ್ಮದೇ ಸಿನಿಮಾಗಳು, ನಾವು ಬೇರೆ ಭಾಷೆ ಸಿನಿಮಾಗಳ ಬಗ್ಗೆ ವರಿ ಮಾಡಲ್ಲ. ನಮ್ಮ ಭಾಷೆಯ ಸಿನಿಮಾಗಳೇ ದೊಡ್ಡ ದೊಡ್ಡ ಸಿನಿಮಾಗಳು ತುಂಬ ಲೈನ್ ಅಪ್ ಇದೆ. ಅದು ನೋಡಿಕೊಂಡು ಎಲ್ಲೂ ಕ್ಲಾಶ್ ಆಗದಲ್ಲೇ ಇರೋ ಥರ ಯಾವ್ದಾದ್ರು ಒಂದು ಒಳ್ಳೆ ಡೇಟ್ ಅಕ್ಟೋಬರ್ ಅಥವಾ ನವಂಬರಲ್ಲಿ ಬರಬೇಕು ಅನ್ನೋದು ನಮ್ಮ ಪ್ಲ್ಯಾನ್.
Thank you Arjun Janya ಅವರೇ. ಆ್ಯಂಡ್ ನಾವು ಏನೇ thanks ಹೇಳಿದ್ರು ಫಸ್ಟ್ ಶಶಾಂಕ್ ಸರ್ thanks ಹೇಳಬೇಕು. And Abhilash, fantastic work, visuals were super. ನಾನು I did not expect it to be so good. ನೋಡಿದ ಮೇಲೆ ಕೃಷ್ಣ ಅವ್ರು ಹೇಳಿದಾಗೆ on screen it is looking beautiful. ಈ ಸಾಂಗ್ ಬಗ್ಗೆ ಹೇಳಬೇಕು ಅಂದರೆ, ಆ್ಯಕ್ಚುಲಿ ಶಶಾಂಕ್ ಸರ್ ಫಸ್ಟು ಟ್ಯೂನ್ ಕೇಳಿದಾಗಲೇ ತುಂಬ ಎಕ್ಸೈಟ್ ಆಗಿದ್ದರು. He was very confident. ನನ್ನ ನೋಡೋರು, ನನಗೇನೂ ಅರ್ಥ ಆಗ್ತಾ ಇರಲಿಲ್ಲ. I never understood the tune. I was not confident. ಈ ಸಾಂಗ್ ಇದೆ, ಏನೋ ಎವರೇಜ್ ಟ್ಯೂನ್ ಇದೆ, ಎವರೇಜ್ ಸಾಂಗ್ ಆಗುತ್ತೆ ಅಂತ. He was always confident. But ಅವತ್ತು I always told him ಏನಂದರೆ, ಸಾಂಗು ಮ್ಯೂಸಿಕಲ್ಲಿ ನನಗೆ ಅಷ್ಟೊಂದು I don't have that good ear, but after listening slowly slowly ಆ ಸಾಂಗ್ ಈ ಇಷ್ಟೊಂದು ಕ್ಯಾಚಪ್ ಆಗ್ತಾ ಇದೆ ಅಂದರೆ it comes to your mind every ten minutes, five minutes. So Shashank sir, again you proved you're right. And so ಅವರು ಅಭಿಲಾಷ್ ಅವ್ರು ಹೇಳಿದಾಗೆ, is a head master actually. So he he controls everything because he knows ಏನಾಗುತ್ತೆ ಏನು ಅಂತ. ಸಾಂಗಲ್ಲಿ ಈ ಶೂಟ್ ಮಾಡಬೇಕಾದ್ರೆ, ಸರ್ ಎಷ್ಟೊಂದು ಲೊಕೇಶನ್ನು, how ಮ how many locations ಅಂದರೆ, ಸರ್ ಸಾಂಗ್ ಬರಲಿ ನೀವು ನೋಡಿ, that was the only thing. But very very satisfied. Thank you Shashank sir, and thank you all our direction team and Kalai master. Thank you so much. We really enjoyed Kalasa, Mudigere, all shooting and all. It was fun. Okay, thank you so much.